ಸ್ನೇಹಿತರೆ, ಇವತ್ತು ಒಂದು ವಿಚಾರ, ಜಾತಿ ಎಂಬ ವಿಚಾರ ಏನಿದೆ ಇದು ಅರ್ಧ ಬೆಳಕು ಅರ್ಧ ಕತ್ತಲೆ. ಇದರಲ್ಲಿ ಬೇಳೆ ಬೇಯಿಸಿಕೊಳ್ಳುತ್ತಿರುವುದು ಮಾತ್ರ ರಾಜಕಾರಣಿಗಳು, ಬುದ್ಧಿಜೀವಿಗಳು, ಲದ್ದಿಜೀವಿಗಳು. ಯಾಕೆಂದರೆ ಈ ಬುದ್ಧಿಜೀವಿಗಳು, ಈ ಲದ್ದಿಜೀವಿಗಳ ಲಾಜಿಕ್ಕು ಯಾವ ಥರ ಇದೆ ಅಂದರೆ, ಬರೀ ಸುಳ್ಳು ಹೇಳೋದು, ಬಾಯಿ ಬಡ್ಕೊಳ್ಳೋದು, ಬರೀ ಒನ್ ಪಾಯಿಂಟ್ ಆಫ್ ವ್ಯೂ ಅಲ್ಲಿ ಒಂದು ವಿಷಯಗಳನ್ನ ಹೇಳೋದು, ಇನ್ನೊಂದು ಪಾಯಿಂಟ್ ಆಫ್ ವ್ಯೂ ಅಲ್ಲಿ ನೋಡೋದು. ಜಾತಿ ಜಾತಿ ಮೇಲು ಕೀಳು ಎಂಬ ಅರ್ಧ ಬೆಳಕು ಅರ್ಧ ಕತ್ತಲೆಯ ಅರ್ಧ ಬೆಂದ ಜ್ಞಾನಿಗಳ ದುರದೃಷ್ಟದ ಸಮಾಜ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಹೆಂಗೆ ಅಂದರೆ ನೋಡಿ, ಇತ್ತೀಚೆಗೆ ಯಾರೋ ಒಬ್ಬ ಸ್ನೇಹಿತನ ಜೊತೆ ನಾನು ಒಂದು ಡಿಸ್ಕಷನ್ ಮಾಡ್ತಾ ಇದ್ದೆ. ಅವನು ಏನು ಹೇಳ್ತಾ ಇದ್ದ ಅಂದರೆ, ಈ ಬಾಡಿಗೆಗೆ ಮನೆ ಕೊಡೋರು ಜಾತಿ ಜಾತಿ ನೋಡ್ಬಿಟ್ಟು ಕೊಡೋರಾದರೆ ಈ ಟೆರರಿಸ್ಟ್ಗಳು ಕೊಲ್ಲದ್ರೆ ತಪ್ಪೇನು ಅನ್ನೋ ಲೆಕ್ಕಕ್ಕೆ ಮಾತಾಡ್ತಾ ಇದ್ದಾನೆ ಲೆಕ್ಕಳಿ. ಜಾತಿ ನೋಡ್ಬಿಟ್ಟು ಕೊಡಲ್ಲ ಸ್ವಾಮಿ, ಬಾಡಿಗೆಗೆ ಮನೆ ಕೊಡೋರು, ಬಾಡಿಗೆಗೆ ಮನೆ ಕೊಡೋರು ಅವರು ಆ್ಯಕ್ಚುಲಿ ನೋಡೋದು ಹ್ಯಾಬಿಟ್ಸ್ನ. ಅವರು ನಾನ್ ವೆಜ್ ತಿನ್ನೋರು ಕೊಡಲ್ಲ ಅಂತ ಹೇಳ್ತಾರೆ, ಅವರು ಜಾತಿ ನೋಡಿ ಕೊಡಲ್ಲ ಅಂತ ಹೇಳಲ್ಲ. ಅವರು ನಾವು ನಾನ್ ವೆಜ್ ತಿನ್ನೋರು ಮನೆ ಕೊಡಲ್ಲ ಅಂತಾನೆ. ಯಾಕೆ ಅಂದರೆ ಅವನು ನಾನ್ ವೆಜ್ ತಿನ್ನಲ್ಲ, ಅವ್ನು ತಿನ್ನಲ್ಲ ಅಂದಮೇಲೆ ಬೇರೆಯವ್ನು ತಿನ್ನಬೇಡ ಅಂತ ಹೇಳ್ತಾವನೆ. ಅದು ಅಪ್ರಿಷಿಯೇಟ್ ಮಾಡ್ಬೇಕು ನಾವು. ಅದು ಬಿಟ್ಬಿಟ್ಟು ಇದು ಜಾತಿ ಭೇದ ಅಂತ ಹೇಳಿದ್ರೆ ಯಾವನಾರ ಮಕ್ಕ ಕುಡಿತಾನೆ ಅವ್ರಿಗೆ. ನಾನು ನಾನ್ ವೆಜ್ ತಿನ್ನಲ್ಲ, ಹೌದು, ನನಗೆ ನಮ್ಮ ಮನೆಗೆ ಬಾಡಿಗೆಗೆ ಬರೋನು ನಾನ್ ವೆಜ್ ತಿನ್ನೋದು ಬೇಕಾಗಿಲ್ಲ, ಯಾಕೆ ನನಗೆ ಇಷ್ಟ ಆಗಲ್ಲ, ನನಗೊಂದು ಪ್ರಾಣಿನ ಸಾಯಿಸೋಕ್ಕೆ ನನಗೆ ಇಷ್ಟ ಇಲ್ಲ ಅಂತ ಹೇಳೋಕೆ ಅವ್ನಿಗೆ ಅಧಿಕಾರ ಐತೆ. ಅದನ್ನು ಈ ದರಿದ್ರ ಬುದ್ಧಿಜೀವಿಗಳು ಯಾವ ರೀತಿ ಹೇಳ್ತಾರೆ ಅಂದರೆ, ಜಾತಿ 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 ನೋಡ್ಬಿಟ್ಟು ಮನೆ ಕೊಡೋದಾದರೆ ಯಾಕೆ? ಇದು ಇವ್ರ ಲಾಜಿಕ್ಕು. ಅದೇ ಇದೇ ಬುದ್ಧಿಜೀವಿ ಇನ್ನೊಂದು ಲಾಜಿಕ್ ಹೇಳ್ತಾನೆ, ಏನು ಹೇಳ್ತಾನೆ ಗೊತ್ತಾ? ಹಂಗಾದರೆ ನೀವು ಯಾಕೆ ನೀವು ರೈತರು ರೈತರ ಹತ್ರ ನೀವು ಜಾತಿ ನೋಡ್ಬಿಟ್ಟು ತಿನ್ನಲ್ಲ, ನೀವು ಜೈ ರೈತರು ರಾಜ ಜಾತಿ ನೋಡ್ಬಿಟ್ಟು ತರಕಾರಿ ತಿನ್ನಿ ಅಂತ ಕೇಳ್ತಾರೆ. ಈ ರೈತರು ಅನ್ನೋ ಪದ ಬಂತಲ್ಲ ಅಲ್ಲಿಗೆ, ಅಲ್ಲಿ ಜಾತಿಯಲ್ಲಿ ಬಂತು. ಅಕಸ್ಮಾತ್ ಅಲ್ಲಿ ಜಾತಿ ತರಬೇಕು ಇಲ್ಲವೇ ಅಂದರೆ, ಈ ಜಾತಿ ಲೆಕ್ಕಾಚಾರ ಇಟ್ಕೊಂಡು ಬೆಳೀತಾ ಇರೋಂಥ ರೈತ ಇವನು ಅವ್ರ ಜಾತಿಯವ್ರಿಗೆ ಮಾರ್ಬೇಕು. ಇವನು ಇವನು ಮಾರ್ಕೆಟಿಗೆ ತಂದು ಯಾಕೆ ಮಾರ್ತಾನೆ? ಇವನು ಜಾತಿ ಬೋರ್ಡ್ ಹಾಕೊಂಡು ನಮ್ಮ ಜಾತಿಯವರೇ ಬಂದು ತಿನ್ನಿ ಅಂತ ಬೋರ್ಡ್ ಹಾಕಬೋದಲ್ಲ. ಆಗ ಇಲ್ಲಿ ಅಯ್ಯರ್ ಜಾತಿಯವನು ತಗೊಂಡು ತಿಂದಾಗ ಇವನು ಯಾಕೆ ಜಾತಿ ನೋಡಿ ತಿನ್ನಲ್ಲ ಅಂತ ಇವನನ್ನು ಕೇಳ್ತಾವ್ರೆ. ಬಟ್ ಇವನು ಅಲ್ಲಿ ಹೋಗ್ಬಿಟ್ಟು ಮಾರ್ಕೆಟಲ್ಲಿ, ಓಪನ್ ಮಾರ್ಕೆಟಲ್ಲಿ ಯಾಕೆ ಮಾರ್ತಾವನೆ? ಇವನು ಬೋರ್ಡ್ ಹಾಕ್ಕೊಂಡು ಇವ್ನು ಯಾವ ಜಾತಿ ಐತೆ ಆ ಜಾತಿಲೇ ಮಾರಬೇಕಲ್ವ? ಹಂಗಾದ್ರೆ ಈ ಜಾತಿ ಹೆಸರಲ್ಲಿ ಇನ್ನೂ ಅಸ್ಪೃಶ್ಯತೆ ನಡೆಸ್ತಾ ಇದ್ದಾರಲ್ಲ ಇವರೆಲ್ಲ ಎಂಥ ಗುಲಾಮಿ ಮನಸ್ಥಿತಿಗಳು ಅಂದರೆ, ಇವರು ಇವರು ಇವ್ರ ತಲೆನೇ ಇವ್ರು ಸರಿ ಇಲ್ಲ ಆ್ಯಕ್ಚುಲಿ. ಫಸ್ಟ್ ಆಫ್ ಆಲು ಇವರು ಊರಿಗೆಲ್ಲ ಬುದ್ಧಿ ಹೇಳೋರು. ಇಂಥವರೆಲ್ಲ ರಾಜಕಾರಣ ಸಂವಿಧಾನಕ್ಕೆ ಹೋಗೇನೆ ನಮ್ಮ ದೇಶಕ್ಕೆ ಇವತ್ತು ಈ ಪರಿಸ್ಥಿತಿ ಬಂದಿರೋದು. ಸತ್ಯನ ಸತ್ಯ ಥರ ನೋಡಿದ್ರೆ ಅದು ಎಲ್ಲರಿಗೂ ಕರೆಕ್ಟಾಗೇ ಇರ್ತದೆ. ಈ ಬಸವಣ್ಣ, ಈ ಅಂಬೇಡ್ಕರ್ ಮಾಡಿದ ಇದೇ ಕೆಲಸಗಳು ಇವರು ಇವರು ಪ್ರಕೃತಿಯ ವಿರುದ್ಧ ಮಾಡಿಬಿಟ್ಟೋದ್ರು ಕೆಲಸ, ಅದರದ್ದು ಪರಿಣಾಮ ಇವತ್ತು ಹಿಂಗೆ ಸಾಯ್ತಿರೋದು. ಅದೇ ನೋಡಿ, ಬುದ್ಧವ್ರ ವಿರುದ್ಧ ಯಾರು ಮಾತಾಡಲ್ಲ, ಬುದ್ಧನ ವಿರುದ್ಧ ಯಾವ ಜಾತಿ ಪದ್ಧತಿಗಳು ಮಾತಾಡಲ್ಲ. ಮಾತಾಡಿದ್ರೆ ಬೀಳ್ತಾವಲ್ಲ ಕೆಪಲ್ ಕೇಟು. ಯಾಕೆಂದರೆ ಬುದ್ಧರು ಜಾತಿಯನ್ನು ಮೀರಿದವರು, ಅವರು ಅವರು ಆಧ್ಯಾತ್ಮ ಗುರುಗಳವರು ಅವ್ರು. ಅದಕ್ಕೆ ನೋಡ್ರಿ, ಅವರು ಸೈಲೆಂಟಾಗಿ ಬಂದ್ಬಿಟ್ರು. ಅವ್ರು ಯಾರು ಬಾ ಬ್ರಾಹ್ಮಣರನ್ನ ವಿರೋಧ ಮಾಡಲಿಲ್ಲ, ಅವರು ಅವ್ರು ಏನು ಯಾರನ್ನೂ ವಿರೋಧ ಮಾಡಲಿಲ್ಲ ಪಾರ್ಟಿ. ಅವ್ರು ಹೇಳಿದ್ದು ಒಂದೇ, ಅವತ್ತು ಈ ಯಜ್ಞದ ಹೆಸರಲ್ಲಿ ಪ್ರಾಣಿ ಕಟ್ಕೊಂಡು ತಿಂತಿದ್ರು ಅವತ್ತಿನ ಕಾಲಕ್ಕೆ. ವೇದಗಳ ಕಾಲದಲ್ಲಿ ಪ್ರಾಣಿ ಹಿಂಸೆ ಯಜ್ಞಗಳ ಹೆಸರಲ್ಲಿ ಬ್ರಾಹ್ಮಣರೇ ಮಾಡ್ತಾಯಿದ್ರು. ಅವ್ರಿಗೆ ಬ್ರಾಹ್ಮಣರಿಗೆ ಬುದ್ಧಿ ಹೇಳಿದ್ರು ಅವರು, ಯಜ್ಞ ಅಂದರೆ ಪ್ರಾಣಿ ತಿನ್ನೋದಲ್ಲ ಕಣ್ರಪ್ಪ, ಮಾಡಬೇಡಿ ಅಂತ ಹೇಳಿದ್ರು. ಬಿಟ್ಟರೆ ಅವ್ರು ಇನ್ಯಾವ ಜಾತಿ ವಿರೋಧಿ ಮಾಡಲಿಲ್ಲ, ಏನೂ ಮಾಡಲಿಲ್ಲ. ಇವರೇ ಒಂದು ಸತ್ಯವನ್ನು ಕಂಡಿಡ್ಕೊಂಡು ಅದನ್ನು ಹೇಳಕ್ಕೆ ಸ್ಟಾರ್ಟ್ ಮಾಡಿದ್ರು ಜನಗಳಿಗೆ. ಜನ ಅದನ್ನು ಕೇಳ್ಕೊಂಡು ಕೇಳ್ಕೊಂಡು ಓಡೋದ್ರೆ ಹೊರತು ಇವರು ಸಮಾಜದಲ್ಲಿರೋದನ್ನು ಏನು ಏನು ಸರಿ ಮಾಡಿಬಿಡ್ತೀನಿ ನಾನು, ಅವ್ರು ತಪ್ಪು ಇವ್ರು ಸರಿ ಅಂತ ಹೇಳೋಕ್ಕೆ ಹೋಗಲಿಲ್ಲ ಅವ್ರ ಪಾಪ. ಅವರು ಅವ್ರು ಕಣ್ಕಂಡು ಸತ್ಯನ ಹೋದರು. ಇವತ್ತು ನಾನು ಅದನ್ನೇ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಈ ಬುದ್ಧ, ಬಸವಣ್ಣ, ಅಂಬೇಡ್ಕರ್ ಹೆಸರು ಹೇಳ್ಕೊಂಡು ಮಾಡ್ತಾವ್ರಲ್ಲ ಈ ಸಮಾಜದಲ್ಲಿ ಇವತ್ತಿನ ಘಾತಕರು, ಇವರೆಲ್ಲ ಘಾತಕರು. ಇವ್ರ ಲಾಜಿಕ್ಗಳು ಹೆಂಗಿದಾವೆ ಅಂದರೆ ಇವ್ರದ್ದು ಒನ್ ಸೈಡೆಡ್ ಲಾಜಿಕ್ಕು. ರಕ್ತವ ಕೊಡ್ತಾ ಇರೋನು ಅಥವಾ ತರಕಾರಿ ಬೆಳೀತಿರೋನು ಅವನು ಓಪನ್ ಮಾರ್ಕೆಟಲ್ಲಿ ಬಂದು ಮಾರ್ಬೋದು. ಆದರೆ ತಗೊಳ್ಳೋನು ಮಾತ್ರ ಜಾತಿ. ತಗೊಳ್ಳೋನು ಯಾರು ಬೇಕಾದ್ರೂ ಇರ್ಬೋದು ಸ್ವಾಮಿ. ಹೌದು, ವೆಜಿಟೇರಿಯನು ನಾನು ನಾನು ಓಪನ್ ಆಗಿ ಹೇಳ್ತಾ ಇದ್ದೀನಲ್ಲ, ನಾನು vegetarian, by birth vegetarian, I am openly telling. ನಾನು ಬೇರೆಯವ್ರು ಯಾರು ಸಿಕ್ಕರು ಅವ್ರಿಗೂ ನಾನು ಹೇಳ್ತೀನಿ, ವೆಜಿಟೇರಿಯನ್ ಆಗ್ರಪ್ಪ. ನಿಮ್ಮ ಪ್ರಕಾರ ಬರೀ ಮನುಷ್ಯ ಮನುಷ್ಯ ಮೇಲು ಕೀಳು ನೋಡೋದಾದರೆ ನಾನು ಹಂಗಲ್ಲ, ನಾನು ಮನುಷ್ಯಗಿಂತ ದಾಟಿ ಪ್ರಾಣಿಗಳಲ್ಲೂ ಮೇಲು ಕೀಳು ನೋಡ್ತೀನಿ. ಪ್ರಾಣಿನೂ ಮನುಷ್ಯಂಗೂ ನಂಗೆ ವ್ಯತ್ಯಾಸ ಇಲ್ಲ ಸ್ವಾಮಿ. ಅವ್ರನ್ನ ಯಾಕೆ ಸಾಯಿಸ್ತಾ ಇದ್ದೀರಿ? ಅದು ನೀವು ಸಾಯಿಸ್ಕೊಂಡು ತಿನ್ನೋದಕ್ಕೆ ನಿಮ್ಗೆ ಜಾತಿನ ಪದ ಬಂದಿದ್ದು. ನೀವು ಬನ್ನಿ, ಎಲ್ಲರೂ ಬ್ರಾಹ್ಮಣರ ಹತ್ರನೇ ಬದುಕಿ, ಯಾಕೆ ಬ್ರಾಹ್ಮಣರನ್ನ ಹೇಟ್ ಮಾಡ್ತೀರಿ ನೀವು? ಎಲ್ಲರೂ ಬ್ರಾಹ್ಮಣರ ಹತ್ರನೇ ವೆಜಿ ವೆಜಿಟೇರಿಯನ್ ಆಗಿ ಬ್ರಾಹ್ಮಣನ ಪದ ಅರ್ಥವೇ ಗೊತ್ತಿಲ್ಲದೆ ಇರೋರು ಜಾತಿ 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 ಅಂದ್ಕೊಂಡು, ಜಾತಿ ಒಂದೇ ಇರೋದು ಮನುಷ್ಯ ಜಾತಿ. ನೀವು ಬದುಕುವ ರೀತಿ, ತಿನ್ನೋಕೆ ತಿನ್ನೋ ರೀತಿ, ಇದರಿಂದ ನಿಮ್ಮ ತಲೆಗಳು ಕೊಳತಿ ನಾರ್ತಿದಾವೆ ಬಿಟ್ರೆ ಅಲ್ಲಿ ಯಾವ ಜಾತಿನೂ ಇಲ್ಲ, ಮಣ್ಣು ಇಲ್ಲ, ಆಯಿತಾ? ಈ ಸತ್ಯವನ್ನು ಅರ್ಥ ಮಾಡಿಕೊಂಡು ಈ ಜಾತಿ ಕಿತ್ತಾಟಗಳು, ಈ ಒಳ್ಳೊಳಗೆ ನಮ್ಮ ನಮ್ಮ ಒಳಗಡೆನೆ ಬೆಂಕಿ ಅಳ್ಳಾಡ್ಸ್ಕೊಂಡು ಆಟ ಆಡೋದು, ಇವೆಲ್ಲ ಬಿಟ್ಟು ಸತ್ಯದ ದಾರಿಗೆ ಬಂದು ಇಡೀ ಭಾರತದಲ್ಲಿರೋ ಭಾರತೀಯರೆಲ್ಲ ಒಂದು ಅನ್ನೋ ಭಾವನೆಗೆ ಬಂದು ಈ ಟೆರರಿಸಮನ್ನು ಮಟ್ಟ ಹಾಕಿ, ಈ ಸಂವಿಧಾನದಲ್ಲಿರೋ ಭ್ರಷ್ಟಾಚಾರ, ರಾಜಕಾರಣಿಗಳು, ಈ ರಾ ಭ್ರಷ್ಟ ಅಧಿಕಾರಿಗಳು, ಎ ಎ ಎಸ್ ಆಫೀಸರ್ನ ಕಿತ್ತು ಬಿಸಾಕಿ ಮೊದಲು ರಾಜಧರ್ಮ ಪಾಲನೆ ಮಾಡಿದಂಥ ರಾಜಕೀಯ ವ್ಯವಸ್ಥೆ ಬರಬೇಕು ವಾಪಸ್ಸು. ರಾಜಧರ್ಮನೇ ಇಲ್ಲ ಇವತ್ತು. ರಾಜಕೀಯ ಇದೊಂದು ದೊಡ್ಡ ಕೊಳೆತು ನಾರ್ತಿರೋ ಅಂಥ ಒಂದು ವ್ಯವಸ್ಥೆ ಇದು. ಇದ್ರ ಬರೀ ಅದ್ಲಾಗಿ ಇವರು ಇವ್ರ ಬೆಳೆ ಬೇಯಿಸ್ಕೊಳಕ್ಕೆ ಮಧ್ಯದಲ್ಲಿ ಜಾತಿ ತಂದು ಅಳ್ಳಾಡಿಸ್ತಾ ಇದ್ದಾರೆ. ಅಷ್ಟು ಬಿಟ್ಟರೆ ಈ ಸತ್ಯ ಅರ್ಥ ಮಾಡ್ಕೊಂಡು ಬದುಕೋದ ಕಲೀರಿ ಮಂಗುಂಡೇವ. ಜಾತಿ ಅನ್ನೋದು ನಿಮ್ಮ ತಲೆ ಒಳಗಿರೋದು, ಸತ್ಯವಾಗಿ ಅಥವಾ ನಿಜವಾಗಿ ಸಮಾಜದಲ್ಲಿ ಏನೂ ಇಲ್ಲ.